ಖಂಡಿತ. ನಮ್ಮ ಈಗಾಗಲೇ ನಮ್ಮದು 25-26ನೇ ಸಾಲಿನ ಮುಂಗಾರು ಹಂಗಾಮು ಪ್ರಾರಂಭವಾಗಿದೆ. ನಮಗೆ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ನಮಗೆ ಬರುತ್ತೆ. ಈಗಾಗಲೇ ನಮ್ಮದು 1/8/2025ರಿಂದ ನಮ್ಮದು ನಮ್ಮ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಪ್ರಾರಂಭ ಆಗುತ್ತೆ. ಈಗಾಗಲೇ ನಮ್ಮದು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಅವಳಿ ತಾಲೂಕಿನ ಒಂದು ಎಲ್ಲ ನಮ್ಮ ಖಾಸಗಿ ಈ ಒಂದು ಸಮೀಕ್ಷೆ ಬೆಳೆ ಸಮೀಕ್ಷೆಗಾರರಿಗೆ ಮತ್ತು ನಮ್ಮ ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳಿಗೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕಂದಾಯ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಈಗಾಗಲೇ ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರ ನೇತೃತ್ವದಲ್ಲಿ ಈಗಾಗಲೇ ನಾವು ತರಬೇತಿ ನೀಡಿದ್ದೀವಿ. ಬೆಳೆ ಸಮೀಕ್ಷೆಗೆ ಪೂರಕವಾಗಿ ಈಗಾಗಲೇ ಅದರ ಮಾಹಿತಿಯನ್ನು ಸಹ ರೈತರಿಗೆ ನಾವು ಪ್ರಚಾರ ಮುಖೇನ ವಿವಿಧ ಮಾಧ್ಯಮಗಳ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರ ಸಲಹೆಯಂತೆ ಈಗಾಗಲೇ ಕೈಗೊಂಡು ಎಲ್ಲ ರೈತರಿಗೂ ಸಹ ಬೆಳೆ ಸಮೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಹ ನಾವು ನೀಡ್ತಾ ಇದ್ದೇವೆ. ಇದ್ರ ಜೊತೆಗೆ ಈಗಾಗಲೇ ರೈತರ ಬೆಳೆ ಸಮೀಕ್ಷೆ ಆ್ಯಪ್ 2025ರ ಬಗ್ಗೆಯೂ ಸಹ ನಾವು ಈಗಾಗಲೇ ರೈತರಿಗೆ ಸಾಕಷ್ಟು ಮಾಹಿತಿ ನೀಡಿ, ಕೆಲ ರೈತರು ಖುದ್ದು ತಾವೇ ಸ್ವತಃ ಅವರ ಜಮೀನಿನ ಬೆಳೆಯನ್ನು ಸಮೀಕ್ಷೆ ಮಾಡಿ ಬರ್ತಕ್ಕಂಥದ್ದು ಕಂಡು ಬಂದಿರ್ತದೆ. ಅದೇ ರೀತಿ ನಾವು ಈಗೇನು ಖಾಸಗಿ ನಿವಾಸಿಗಳ ಮುಖಾಂತರ ಏನು ಬೆಳೆ ಸಮೀಕ್ಷೆ ಮಾಡೋದಿದೆ, ಅದನ್ನು ನಾವು 1/8/2020ರಿಂದ ನಮ್ಮದು ಪ್ರಾರಂಭ ಆಗ್ತದೆ. ಈಗಾಗಲೇ ಸಾಕಷ್ಟು ತರಬೇತಿಯನ್ನು ಇಟ್ಕೊಂಡಿದ್ವಿ. ಆದ್ದರಿಂದ ಸಮಸ್ತ ರೈತ ಬಾಂಧವರು ತಮ್ಮ ಜಮೀನಿನ ಬೆಳೆ ಸಮೀಕ್ಷೆ ಮಾಡೋಕ್ಕೆ ನಮ್ಮ ಖಾಸಗಿ ನಿವಾಸಿಗಳು ಬಂದಾಗ ತಾವೇ ಸಹ ಖುದ್ದು ಒಂದು ಸ್ವಲ್ಪ ಸಮಯವನ್ನು ಮೀಸಲಿಟ್ಟು ಸ್ವತಃ ಆಸಕ್ತಿಯಿಂದ ತಮ್ಮ ಜಮೀನಿನಲ್ಲಿ ಯಾವುದೇ ರೀತಿಯ ಒಂದು ವ್ಯತ್ಯಯ ಆಗ್ದಂಗೆ, ಏಕೆಂದರೆ ಬೆಳೆ ಸಮೀಕ್ಷೆಯಲ್ಲಿ ಭಾಳ ಒಂದು ನಿಖರವಾಗಿ ನಾವು ಮಾಡಬೇಕಾಗ್ತತೆ. ಏಕೆಂದರೆ ಬೆಳೆ ಸಮೀಕ್ಷೆ ಇದು ಭಾಳ ಇದಾಗ್ತದೆ. ಬೆಳೆ ಪರಿಹಾರ ಪಡೆಯೋದಿರ್ಬೋದು, ಮತ್ತು ನಮ್ಮ ಏನು ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ನಾವು ಒಂದು ಮಾರಾಟ ಮಾಡಿ ಇದಕ್ಕೆ ಇರ್ಬೋದು, ಮತ್ತು ಪ್ರಕೃತಿ ವಿಕೋಪದಿಂದ ಬೆಳೆ ಹಾನಿ ಪರಿಹಾರಕ್ಕಿರ್ಬೋದು, ಹೀಗೆ ಮತ್ತು ನಮ್ಮ ರಾಜ್ಯಕ್ಕೆ ಉತ್ಪಾದನೆಯ ಒಂದು ನಿಖರತೆಯನ್ನು ಅಳೆಯಲು ಸಹ ಬೆಳೆ ಸಮೀಕ್ಷೆಯನ್ನು ನಾವು ನಿಖರವಾಗಿ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಅವಳಿ ತಾಲೂಕಿನಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಾವು ಸಾಕಷ್ಟು ಸಭೆಗಳನ್ನು ಮಾಡಿ ಎಲ್ಲರಿಗೂ ಮಾಹಿತಿ ನೀಡಿದ್ದೇವೆ. ಈ ಸತಿಯೂ ಸಹ ನಾವು ಹೋದ ವರ್ಷವೂ ಸಹ 100ಕ್ಕೆ 100ರಷ್ಟು ನಾವು ಅಚೀವ್ ಮಾಡಿದ್ದೇವೆ, ಸಾಧನೆ ಮಾಡಿದ್ದೇವೆ. ಈ ಸತಿಯೂ ಸಹ ಯಾವುದೇ ತೊಂದರೆ ಆಗದಂಗೆ ಅದನ್ನು ಮಾಡ್ತೀವಿ. ಈಗಾಗಲೇ ಇದು ಮಾಡಿದ್ವಿ. ಯಾವುದೇ ಏನಾದರೂ ಬೆಳೆ ಸಮೀಕ್ಷೆಯಲ್ಲಿ ನ್ಯೂನತೆ ಕಂಡು ಬಂದಲ್ಲಿ ರೈತರು ಸಮೀಪದ ಗ್ರಾಮಾಡಳಿತ ಅಧಿಕಾರಿಗಳನ್ನಾಗಲಿ, ಕೃಷಿ ಅಧಿಕಾರಿಗಳನ್ನಾಗಲಿ, ತೋಟಗಾರಿಕೆ ಅಧಿಕಾರಿಗಳನ್ನಾಗಲಿ ಸಂಪರ್ಕಿಸಬೇಕು ಅಂತಂದು ಕೇಳ್ಕೊಳ್ತಾ ಈ ಒಂದು ಬೆಳೆ ಸಮೀಕ್ಷೆಯ
ಇನ್ನೊಂದು ಸರ್, ಬೆಳೆ ಸಮಸ್ಯೆ ಐತೆ ಇನ್ನೊಂದು ಸರ್.
ಇಲ್ಲ, ಹೇಳಿ.
ನಾನೊಂದು ಮಾತು ಹೇಳ್ಬಿಡ್ತೀನಿ ಬೆಳೆ
ಸರ್.
ಬೆಳೆ ವಿಮೆದು ಒಂದು ಕ್ಲೇಮ್.
ಸಮೀಕ್ಷೆ ಸಂಬಂಧಪಟ್ಟ. ಅಲ್ಲ, ಬೆಳೆ ಸಮೀಕ್ಷೆದ ಬಗ್ಗೆ ಹೇಳ್ತೀನಿ. ಈಗ ರೈತರದ್ದು ನಾವು ತಾಲೂಕಲ್ಲಿ ತಹಶೀಲ್ದಾರ್ ಆಗಿರೋದ್ರಿಂದ ನನ್ನ ಹತ್ರ ಬರೋ ಸಮಸ್ಯೆಗಳು ಹೇಳ್ಬಿಡ್ತೀನಿ. ರೈತರು ಪಾಣಿಯೊಳಗೆ ಸರ್ ನಾವು ಬೆಳೆ ಏನೋ ಬೆಳೆದಿದ್ದೀವಿ, ಪಾಣಿಯೊಳಗೆ ಏನೋ ಬೇರೆ ಬೆಳೆ ಬಂದಿದೆ ಸರ್ ಅಂತ ಬರ್ತಾರೆ.
ಅಡಿಕೆ ಬಂದಿದೆ, ಅಲ್ಲಿ ಮೆಕ್ಕೆಜೋಳ ಇರುತ್ತೆ, ಈ ಪ್ರಾಬ್ಲಮ್ಸ್ ಇದೆ.
ಹಾಂ, ಇತ್ತು ಅಂತ ಬರ್ತಾರೆ. ರೈತರು ಹೆಂಗೆ ಅಂದರೆ ಬೆಳೆ ಸಮೀಕ್ಷೆ ಆಗುವ ಸಂದರ್ಭದಲ್ಲಿ PR ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜಮೀನಿಗೆ ಹೋಗಿ ತಾವು ಏನೇನು ಬೆಳೆಗಳನ್ನು ಬೆಳೆದಿದ್ದೀವಿ, ಅದನ್ನು ಮಿಶ್ರ ಬೆಳೆಯಾಗಿ ಬೆಳೆದಿದ್ದೀವ, ಏನು ಬೆಳೆ ಬೆಳೆದಿದ್ದೀವಿ ಅನ್ನೋದನ್ನು ಪ್ರತಿಯೊಂದು ಬೆಳೆಯನ್ನು ತೋರಿಸಿ ಸಮೀಕ್ಷೆ ಮಾಡಿಸಿದರೆ ಯಾವುದೇ ರೀತಿ ತಪ್ಪುಗಳು ಆಗೋದಿಲ್ಲ.
ಆ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ರೈತರು PRನ ಭೇಟಿನೂ ಮಾಡಲ್ಲ, ಸಹಕಾರನೂ ಕೊಡಲ್ಲ. ಅವ್ನು PR ಕಣ್ಣಿಗೆ ಕಂಡಿದ್ದೆ ಯಾವುದೋ ಒಂದು ಬೆಳೆ ಮಾಡ್ಕೊಂಬಂದ ಅಂತ ಆಗುತ್ತೆ. ಆಮೇಲೆ ಸರ್ ನಾನು ಆ ಬೆಳೆ ಬೆಳೆದಿದ್ದೆ, ಈ ಬೆಳೆ ಮಾಡಿದ್ದಾರೆ, ಇನ್ನೊಂದು ಬೆಳೆ ಬಿಟ್ಟೋಗಿದೆ, ಈ ಥರದ್ದು ನಂತರದಲ್ಲಿ ಅವ್ರು ಯಾವುದೋ ಏದೇ ಹೇಳಿದ್ರಲ್ಲ, ಈಗ ಸರ್ ಹೇಳಿದ್ರಲ್ಲ, ಬೆಂಬಲ ಬೆಲೆ ಮಾರೋ ಟೈಮಲ್ಲಿ ಸಮಸ್ಯೆ ಸಮಸ್ಯೆ ಅಂತ ಬರ್ತಾರೆ. ಹಾಗಾಗಿ ನಾನು ಮತ್ತು ನಮ್ಮ ಅಗ್ರಿಕಲ್ಚರ್ ಆಫೀಸರ್ ಇಬ್ಬರೂ ಕೂಡ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯಮಾಡಿ ರೈತರು ಬೆಳೆ ಸಮೀಕ್ಷೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ತಾವೇ ಸಮೀಕ್ಷೆ ಮಾಡಿ. ಇಲ್ಲ ನಿಮಗೆ ಸಮೀಕ್ಷೆ ಮಾಡೋಕ್ಕೆ ಬರಲ್ಲ ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸದಸ್ಯರು ಮೊಬೈಲ್ ಬಳಸೋಕ್ಕೆ ಗೊತ್ತಿದ್ದರೆ ಅವ್ರನ್ನ ಕರ್ಕೊಂಡೋಗಿ ನೀವೇ ನಿಮ್ಮ ಜಮೀನಿನ ಬೆಳೆ ಸಮೀಕ್ಷೆಗಳನ್ನು ಮಾಡಿ. ಅದು ಆಗಿಲ್ಲ ಅಂತಂದರೆ ನಮ್ಮ PR ಕರ್ಕೊಂಡೋಗಿ ಮಾಡಿಸಿದ್ರು ಕೂಡ ಅವ್ನು ಮಾಡ್ತಾನೆ. ಇಲ್ಲ ಅಂದರೆ 1/8ರಿಂದ PR ರೈತರ ತಾಕುಗಳಿಗೆ ಬಂದು ಬೆಳೆ ಸಮೀಕ್ಷೆ ಆರಂಭ ಮಾಡ್ತಾನೆ. ನಾನು ನ್ಯಾಮತಿ ತಾಲೂಕಿನ ಎಲ್ಲ ರೈತರಲ್ಲೂ ನಾನು ವಿನಂತಿ ಮಾಡೋದೇನೆಂದರೆ, ದಯಮಾಡಿ ತಮ್ಮ PR ಸಂಪರ್ಕ ಮಾಡಿ. PR ತಮ್ಮ ಜಮೀನಿಗೆ ಬಂದಾಗ ತಾವುಗಳು ಅವರನ್ನು ಭೇಟಿ ಮಾಡಿ ನಿಮ್ಮ ಜಮೀನೊಳಗೆ ಯಾವ್ಯಾವ ಬೆಳೆಗಳನ್ನು ಬೆಳೆದಿದ್ದೀರಿ, ಮಿಶ್ರ ಬೆಳೆಗಳಾಗಿ ಬೆಳೆದಿದ್ದೀರಿ, ಮೈನ್ ಕ್ರಾಪ್ ಯಾವುದು, ಉಪ ಬೆಳೆ ಯಾವುದು, ಪ್ರತಿಯೊಂದನ್ನು ಕೂಡ ದಯಮಾಡಿ ತೋರಿಸಿ ಅದ್ರದ್ದು ಫೋಟೋ ಕ್ಯಾಪ್ಚರ್ ಮಾಡಿ ಸಮೀಕ್ಷೆ ಮಾಡಿಸಿದರೆ ನಿಖರವಾದ ಅಂಕಿಅಂಶಗಳು ನಮಗೆ ದಾಖಲಾಗ್ತದೆ. ನಾಳೆ ಪ್ರಕೃತಿ ವಿಕೋಪ ಆಗಿ ಪರಿಹಾರ ಕೊಡಬೇಕು ಅಂದರೂ ಕೂಡ ಇದೇ ಬೆಳೆ ಸಮೀಕ್ಷೆಯ ಮೂಲ ನಮಗೆ. MSP minimum support ಪ್ರೈಸಲ್ಲಿ ಬೆಳೆ ನೀವು ಮಾರಬೇಕು ಅಂದರೂ ಕೂಡ ನಮ್ಮ ಬೆಳೆ ಸಮೀಕ್ಷೆ ಒಳಗೆ ಆ ಬೆಳೆ ಬಂದಿದ್ದರೆ ಮಾತ್ರ ಮಾರಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರದ ಯಾವುದೇ ಸವಲತ್ತು ಪಡೀಲೇಬೇಕಾದರೂ ಕೂಡ ನಮ್ಮ ಬೆಳೆ ಸಮೀಕ್ಷೆ ಒಳಗೆ ಆ ಬೆಳೆ ಬಂದಿರತಕ್ಕಂಥದ್ದು ಅಗತ್ಯ ಆಗ್ತದೆ. ಹಾಗಾಗಿ ತಾವುಗಳು ದಯಮಾಡಿ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ತೇನೆ, PR ಜೊತೆ ಸಂಪರ್ಕದಲ್ಲಿರಿ, ಬೆಳೆ ಸಮೀಕ್ಷೆಗಳನ್ನು ಮಾಡ್ಕೊಳ್ಳಿ. ಒಂದು ವೇಳೆ PR ಮಾಡಿ ತಪ್ಪಾಗಿತ್ತು ಅಂತಂದರೆ ಅಬ್ಜೆಕ್ಷನ್ ಹಾಕ್ಲಿಕ್ಕೂ ಕೂಡ ಮೊಬೈಲ್ ಆ್ಯಪಲ್ಲೇ ಅವಕಾಶ ಇದೆ, ಅದನ್ನು ಕೂಡ ಬಳಸ್ಕೊಳ್ಳಿ. ದಯಮಾಡಿ ಟೆಕ್ನಾಲಜಿ ಏನು ಬಳಸ್ತಾ ಇದೆ ಸರ್ಕಾರ ಅದನ್ನು ಉಪಯೋಗಿಸ್ಕೋಬೇಕು. ಆ ಮೂಲಕ ನಿಖರವಾದ ಬೆಳೆ ಸಮೀಕ್ಷೆ ಆಗಲಿಕ್ಕೆ ತಾವು ಸಹಕಾರ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಸರ್, ತಾವು ತಹಸೀಲ್ದಾರ್ಗಳಾಗಿ, ಕಂದಾಯ ಅಧಿಕಾರಿಗಳಾಗಿ ಒಂದು ಚಿಗಳೂರು ಭಾಗದಲ್ಲಿ ಒಂದು ಜಮೀನಲ್ಲಿ ಸರ್ವೆ ನಂಬರ್ 58 ಏನೋ ನನಗೆ ಗೊತ್ತಿಲ್ಲ, ಅದು ಅಡಿಕೆ ಬೆಳೆದಾರೆ, ಆಲ್ರೆಡಿ ಅಡಿಕೆ ಬರ್ತಾ ಇದೆ, ಅದು ಮೆಕ್ಕೆಜೋಳ ಅಂತ ನಮೂದಾಗಿದೆ.
ಹಾಂ ಹಾಂ
ಅಂದರೆ ತಮ್ಮ ಕಂದಾಯ ಅಧಿಕಾರಿಗಳು ಏನು VAಗಳು ಇರ್ತವೆ, ಅವ್ರಿಗೊಂದು ಕಟ್ಟುನಿಟ್ಟಿನ ಎಲ್ಲ ಕೆಲವೊಬ್ಬರು ರೈತರು ಬುದ್ಧಿವಂತರು ಇರ್ತಾರೆ, ಎಜುಕೇಷನ್ ಇರ್ತದೆ ಅವ್ರು ಸೇರಿಸುವಂಥದ್ದು, ಕೆಲವರು ಶಿಕ್ಷಣ ಇಲ್ಲದಂಥ ರೈತಾಪಿ ವರ್ಗ ಇರ್ತದೆ. ಆದರೆ ತಮ್ಮ ಅಧಿಕಾರಿ ವರ್ಗದವರು ಅದನ್ನು ಸ್ವಲ್ಪ ಗಮನ ಹರಿಸ್ಬೋದಾ ಹೇಗೆ ಅಂತ?
ಖಂಡಿತ. ಈಗ ಒಂದು ವಿಚಾರ ನಾನು ನಿಮ್ಗೆ ಹೇಳ್ತೀನಿ, ಸ್ಪೆಸಿಫಿಕ್ಕಾಗಿ ಒಂದು ಕೇಸ್ ಉಲ್ಲೇಖ ಮಾಡಿದರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಈ ಥರದ ಕಂಪ್ಲೇಂಟ್ಸ್ ಬರ್ತದೆ. ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ರೈತರಿಗೆ ಮಾಡೋಕೆ ಬರ್ದಿದ್ರು ಪರವಾಗಿಲ್ಲ, ನಮ್ಮ PR ಹೋದಾಗ ತಮ್ಮ ಜಮೀನು ಯಾವುದು, ತಾನೇನು ಬೆಳೆ ಬೆಳೆದಿನ ಅಂತ ಸ್ಪೆಸಿಫಿಕ್ಕಾಗಿ ತೋರಿಸಿದರೆ PRೇ ಅದು ಬೆಳೆ ಸಮೀಕ್ಷೆ ಮಾಡ್ತಾನೆ. ಆಮೇಲೆ ಅದು ಮಾಡಿದ ಮೇಲೆ ಸೂಪರ್ವೈಸರ್ ಅಂತೇಳಿ ಐದರ್ ಕೃಷಿ ಇಲಾಖೆಯವ್ರು ಇರ್ತಾರೆ, ಇಲ್ಲ ತೋಟಗಾರಿಕೆ ಇಲಾಖೆಯವ್ರು ಇರ್ತಾರೆ, ಅಥವಾ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ VAO ಅಥವಾ RI ಇರ್ತಾರೆ. ಅವರು ಆ ಫೋಟೋವನ್ನು ನೋಡಿಬಿಟ್ಟು ಅದು ಯಾವ ಬೆಳೆ ಅಂತ ನೋಡಿ ಅದನ್ನು ಅನುಮೋದನೆ ಕೊಡ್ತಾರೆ. ಒಂದು ವೇಳೆ ತಪ್ಪಾಗಿದ್ದರೆ ಬೆಳೆ ಅವ್ರು ವಾಪಸ್ ಅದನ್ನು PRಗೆ ಹಾಕಲಿಕ್ಕೂ ಕೂಡ ಅವಕಾಶ ಇದೆ. ಇದರಲ್ಲಿ ಪಬ್ಲಿಕ್ ಇಂಟ್ರಾಕ್ಷನ್ ಭಾಳ ಮುಖ್ಯ. ಈಗ ಅವ್ರು ನೀವು ಹೇಳೋದು ಸರಿ, ರೈತರಿಗೆ ಬಳಸೋಕೆ ಬರಲ್ಲ ಅಂದರೆ ಒಪ್ಕೊಳ್ಳೋಣ, ಆದರೆ ಅಟ್ಲೀಸ್ಟ್ ನಮ್ಮ PR ಆ ಕೆಲಸ ಮಾಡ್ತಾರೆ. ಮಾಡೋ ಸಂದರ್ಭದಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ತಾವೇ ಸ್ವತಃ ಇದ್ದು ಬೆಳೆ ಸಮೀಕ್ಷೆ ಮಾಡಿಸ್ಬಿಟ್ರೆ ಈ ಥರದ ನ್ಯೂನತೆಗಳಾಗೋದಿಲ್ಲ. ದಯಮಾಡಿ ನಾನು ರೈತರಿಗೆ ಅದಕ್ಕೆ ವಿನಂತಿ ಮಾಡ್ತೀನಿ, ಬೆಳೆ ಸಮೀಕ್ಷೆ ಅತ್ಯಂತ ಮಹತ್ವವಾದದ್ದು, ಅದಕ್ಕೆ ತಾವು ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
Okay, thank you.
Thank you.